ಯಾರಿಗಿಷ್ಟನೋ ಯಾರಿಗಿಷ್ಟ ಇಲ್ವೋ?
ಗಿಲ್ಲಿ ಅವರ ಆಟದ ಬಗ್ಗೆ ಏನಂತೀರಾ? ಗಿಲ್ಲಿ ಇದಾರಲ್ಲ, ಗಿಲ್ಲಿ ಆಟ
ಗಿಲ್ಲಿನ ತುಂಬಾನೇ ಇಷ್ಟ ನನಗವನು.
ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಸೂಪರ್. ಅವನು ಕಾಮಿಡಿಲೆಲ್ಲ ನೋಡಿದ್ದೀನಿ ನಾನು. ನನಗೆ ಅಷ್ಟೊಂದು ಐಡೆಂಟಿಫೈ ಮಾಡೋಕ್ಕಾಗಲ್ಲ. ನಾನು ನೋಡ್ತಾ ಇರಲ್ಲ, ನನ್ನ ಮೈಂಡು ಸ್ವಲ್ಪ ಅಪ್ಸೆಟ್ ಆಗಿರುತ್ತೆ ಯಾವಾಗಲೂ. ನಾನು ದೇವ್ರ ಬಗ್ಗೆನೇ ಇರ್ತೀನಿ, ಹಂಗಾಗಿ ನನಗೆ ಗೊತ್ತಿರಲ್ಲ. ನನ್ನನ್ನೇ ಹುಚ್ಚಿ ಅಂತಾರೆ.
ಬಿಗ್ ಬಾಸ್ ಅಲ್ಲಿ Gilli ನಟಿಗೆ ಹೊಡೆದ್ರು,
ರಿಷಿ ಅವರು ಗಿಲ್ಲಿ ಅವ್ರಿಗೆ
ಯಾರು
ರಿಷಿ ಹೊಡೆದಿದ್ದಾರೆ
ಹೊಡೆದಿದ್ದಾರೆ.
ನಾನು ನೋಡಲಿಲ್ಲ.
ಅಲ್ಲ, ಅದಕ್ಕೇನ
ಅಲ್ಲ, ಆ ಥರ ಎಲ್ಲ ಹೊಡಿಯೋದು ಬಡಿಯೋದು ಆ ಥರ ಎಲ್ಲ ಮಾಡಬಾರ್ದು. ನೀವು ಆಟ ಆಡ್ತೀರಾ, ಆಟ ಆಡಿ, ಅದು ಓಕೆ. ಆ ಥರ ಇನ್ನೊಬ್ಬರು ನಿಂದನೆ ಮಾಡೋದು, ಹೊಡಿಯೋದು ಅದೆಲ್ಲ ತಪ್ಪು, ಹೊಡಿಬಾರ್ದು.
ನೀವ್ ಹೇಳಿ ಏನಂತೀರಾ? ರಿಷಿ ಗಿಲ್ಲಿ ಅವ್ರಿಗೆ ರಿಷಿ ಅವ್ರು ಹೊಡೆದಿದ್ದಾರೆ, ಹೊಸ್ದಾಗಿ
ಅದು ತುಂಬ ತಪ್ಪು, ನಿಜ. ಹೊಡಿಬಾರ್ದಾಗಿತ್ತು, ಹೊಡೆದಿದ್ದಾರೆ.
ಮನೆಯಿಂದ ಆಚೆ ಹಾಕ್ಬೇಕಂತೀರ?
ಹಾಕಬೇಕು, ನಿಜ ಹಾಕಬೇಕು. ನಾನು ಅಂತೀನಿ ಪಕ್ಕ ಹಾಕ್ಬಿಡ್ಲಿ, ಸುಮ್ಮನೆ ಯಾಕೆ? ಈ 12ನೇ ಸೀಸನಲ್ಲಿ ಪಕ್ಕ ಅವ್ರು ಗೆದ್ದು ಬರ್ತಾರೆ. Kavya ಮತ್ತು ಗಿಲ್ಲಿ ಗೆದ್ದು ಬಂದೇ ಬರ್ತಾರೆ.
ಗಿಲ್
ಇನ್ನೊಂದು ಹೇಳಬೇಕು ನಾನು, ಹೋದ್ಸಲ ಬಿಗ್ ಬಾಸ್ದು ಅದು ನೋಡಿದ್ದೀನಿ ನಾನು. ಅದೇ ಅವನು ಹನುಮಂತು ಗೆದ್ದಿಲ್ಲ, ಇದು ಮೋಸ. ಅವ್ನು ಗೆದ್ದಿರೋದು ಇವನು ತ್ರಿವಿಕ್ರಮ್ ಗೆದ್ದಿರೋದು. ಅದನ್ನ ನೀವು ಮತ್ತೆ ರೀಓಪನ್ ಮಾಡಲಿಲ್ಲ ಅಂದ್ರೆ ನಾನು ಬಿಡಲ್ಲ.
ಈಗ ಆಲ್ರೆಡಿ ಕಪ್ ಕೊಟ್ರು, ಮನೆಗೆ ಹೋಗೋದಾಯ್ತು, ಸಂಭ್ರಮ ಮಾಡಿದ್ದಾಯ್ತು.
ಕಪ್ ಕೊಟ್ರೆ ಆಯ್ತು, ಸಂಭ್ರಮ ಮಾಡಲಿ, ಏನೇ ಮಾಡಲಿ, ಅದು ತಪ್ಪು ಯಾರು ಮಾಡಿದ್ದಾರೆ ಅವ್ರು ಅನ್ಭವಿಸ್ಬೇಕು. ತ್ರಿವಿಕ್ರಮನೇ ಅಲ್ಲಿ ವಿನ್ನರು, ಹನುಮಂತ ಅಲ್ಲ, ಗೊತ್ತಾಯ್ತಾ?
ಇಡೀ ಜನರು ಹನುಮಂತ ಓಟ್ ಹಾಕಿ ಗೆಲ್ಸ್ಬಿಟ್ರಲ್ಲ
ಇಲ್ಲ, ಅದು ಇದಾಗಿದೆ, ಮೋಸ ಆಗಿದೆ ಅದು.
ತ್ರಿವಿಕ್ರಮ್ ಅವ್ರಿಗೆ.
ಹೌದು, ತ್ರಿವಿಕ್ರಮ್ ಮತ್ತೆ ಬರಲೇಬೇಕು.
ಈ ಸಲ ಯಾರು ಗೆಲ್ತಾರಂತೀರ?
ನಾನು ಅದನ್ನ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಗಿಲ್ಲಿ ಇರ್ಬೋದು, ಆದರೂ ನನಗೆ ಗೊತ್ತಿಲ್ಲ, ನಾನು ನೋಡ್ತಾ ಇಲ್ಲ.
ಈ ವಾರ ಎಲಿಮಿನೇಟ್ ಯಾರಾಗ್ಬೇಕಂತೀರ?
ಯಾರಾಗ್ಬೇಕು ಗೊತ್ತಿಲ್ಲ. ಅವಳು ಜಾನ್ವಿನ, ಜಾನ್ವಿ ಅಂತೂ ಆಗ್ಬಾರ್ದು.
ಜಾನ್ವಿ ಗೆಲ್ಬೇಕಂತ್ರ
ಅವಳು ಗೆಲ್ಲಿದ್ರು ಸೆಕೆಂಡ್ ಏನೋ ರನ್ನರ್ ಅಪ್ ಬರಬೇಕು.
ರನ್ನರ್.
ಈಗ ಜಾನ್ವಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ ನೀವೇ?
ಜಾನ್ವಿ, ನಿನ್ನ ಗಂಡ ಏನಾದರೂ ಅನ್ಲಿ, ನಾನಿದ್ದೀನಮ್ಮ ನಿನಗೆ. ನಾನು ನಿಜವಾಗ್ಲೂ ದೈವ ಪುರುಷನೇ, ನಾನು ಮಾನವಳಾಗೆ ಹುಟ್ಟಿದ್ದೀನಿ, ಇದಕ್ಕೋಸ್ಕರನೇ ಬಂದಿದ್ದೀನಿ.
ನಿಮ್ಮ ಐಡಿ ತೆಕ್ಕೊಡಿ,
ನೀನು ಏನು ಕಾರಣಕ್ಕೂ ಹೆದರಬೇಡ, ನೀನು ಧೈರ್ಯವಾಗಿ ಆಡು ಪುಟ್ಟ.
ಐಡಿ ಪೋಸ್ಟ್ ಮಾಡ್ಬೇಕು.
ಓಕೆನಾ? ಇದು ಯಾವತ್ತು ಬರುತ್ತೆ?